Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ನಾನು ವೋಟ್ ಹಾಕೋಕ್ಕೆ ಇಲ್ಲಿಗೆ ಬರಬೇಕು, ನಾನಿನ್ನೂ ಚೇಂಜ್ ಮಾಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಈಗ ವೋಟ್ ಹಾಕಕ್ಕೆ ಹೋಗ್ತಾ ಇದ್ದೀನಿ. ತೋರಿಸ್ ನೋಡಿ, ಇವಾಗ ಹೋಗ್ತಾ ಇದ್ದೀನಿ. ತುಂಬ ಜನ ಓಟ್ ಹಾಕೋರು ಅನಿಸುತ್ತೆ, ಬರ್ತಾ ಇದ್ದಾರೆ. ಆ ಕಡೆಯಿಂದ ಈ ಕಡೆಯಿಂದ ಹೋಗೋರು ಹೋಗ್ತಾ ಇದ್ದಾರೆ. ಆ್ಯಂಡ್ ತುಂಬ ಬಿಸಿಲಿದೆ. ನಾವಿಲ್ಲೊಂದು ಮನೆ ಕಟ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಅದು ನಮ್ಮದೇ ಮನೆ ಕಟ್ತಾ ಇರೋದು, ಸ್ವಂತ ತಗೊಂಡಿದ್ದೀವಿ. ಆ್ಯಂಡ್ ಹೋಗ್ತಾ ಇದ್ದೀವಿ. ಸುಮ್ಮನೆ ಹೇಳ್ದೆ, ನಮ್ಮ ಮನೆ ಅಲ್ಲ, ಯಾರ್ದು ಮನೆ ಗೊತ್ತಿಲ್ಲ, ಸುಮ್ಮನೆ ಹೇಳಿದ್ದು. ಈಗ ಹೋಗಿ ಓಟ್ ಹಾಕಿ ಬಂದು ಮತ್ತೆ ವೀಡಿಯೋ ಮಾಡ್ತೀನಿ. ಸೊ ಓಟ್ ಹಾಕಿ ಬಂದಾಯಿತು. ಓಟ್ ಹಾಕಕ್ಕೆ ಹೋಗಿದ್ದೆ ನೋಡಿ, ಓಟ್ ಹಾಕಾಯಿತು. ಆ್ಯಂಡ್ ಪಪ್ಪನಿಗೆ ಹುಷಾರಿರಲಿಲ್ಲ, ಕಣ್ಣಲ್ಲೆಲ್ಲ ನೀರು ಹಾಕ್ತಾಯಿದ್ರು, ಏನೋ ತಲೆನೋವು ಅಂತ ಹೇಳಿ. ನನಗೆ ತುಂಬ ಬೇಜಾರಾಯಿತು. ಆ್ಯಂಡ್ ಬಿಟ್ಟು ಬರೋಕ್ಕೂ ಮನಸ್ಸಿರಲಿಲ್ಲ, ಇಲ್ಲೇ ಕುತ್ಕೊಳ್ಳೋಣ ಅನ್ನೋಷ್ಟು ಬೇಜಾರಾಯಿತು. ಆದರೆ ಮಗನ ಮನೇಲೇ ಬಿಟ್ಟು ಬಂದಿದ್ದೀನಿ, ಆ ಕಾರಣಕ್ಕೆ ಬಂದುಬಿಟ್ಟೆ ನಾನು. ಅಣ್ಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅಣ್ಣನಿಗೂ ಹೇಳಲಿಲ್ಲ ಹೋಗಿ ಬರ್ತೀನಿ ಅಂತ, ತುಂಬ ಬೇಜಾರಾಯಿತು. ಸೊ ಹಾಗೇ ಬಂದೇ ಬಿಟ್ಟೆ. ಆ್ಯಂಡ್ ಏನು ಮಾಡೋದು, ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಮಕ್ಕಳನ್ನು ನೋಡ್ಕೋಬೇಕಾಗತ್ತೆ. ಆ ಕಾರಣಕ್ಕೆ ಬಂದುಬಿಟ್ಟೆ. ಬೇಜಾರಾಯಿತು, ತುಂಬ ಬೇಜಾರಾಯಿತು. ಅಪ್ಪನ ಬಿಟ್ಟು ಬರಬೇಕಾದ್ರೆ ಅಂತೂ ಹೋಗಿ ಬರ್ತೀನಿ ಅಂತ ನಂಗೆ ಹೇಳೋಕ್ಕೆ ಆಗ್ತಾಯಿಲ್ಲ ಅಪ್ಪನಿಗೆ, ಅಷ್ಟು ಬೇಜಾರಾಗ್ತಾಯಿತ್ತು. ಆ್ಯಂಡ್ ಏನು ಮಾಡೋಕ್ಕಾಗತ್ತೆ. ಸೊ ಕೆಲವೊಂದು ಸರಿ ಕೆಲವೊಂದನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಫೈನಲಾಗಿ ಹೋಟೆಲ್ ಹಾಕಿ ಹೊರಟ್ವಿ ನಾವಿವಾಗ. ಹಾಗೆ ನಾನು ಯಾವಾಗಲೂ ಈ ರೋಡಲ್ಲಿ ಹೋಗ್ತಾ ನನಗೆ ತುಂಬ ಇಷ್ಟ ಆಗೋದು ಅಂದರೆ, ಇರಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಅಲ್ಲಿ ನೋಡಿ, ಇದು ದಾಸವಾಳ ಹೂವು ಎರಡು ಒಟ್ಟಿಗೆ ಹಾಕಿದ್ದಾರೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗುತ್ತಿತ್ತ ಈ ಗಿಡ. ಈ ದೇವಸ್ಥಾನದ ಹತ್ರ ಈ ಥರ ಗಿಡ ಹಾಕಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ದೇವಸ್ಥಾನ ನೋಡಿ ಹೀಗಿದೆ. ಏನೋ ಪೈಂಟ್ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಏನೋ ಜಾತ್ರೆ ಇರಬೇಕು, ಏನೋ ಜಾತ್ರೆ ಇರಬೇಕು, ಪೈಂಟೆಲ್ಲ ಮಾಡ್ತಾ ಇದ್ದಾರೆ. ಆ್ಯಂಡ್ ನೋಡಿ ದೇವಸ್ಥಾನ ಹೀಗಿದೆ, ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗೋದು ಅಂತ ಹೇಳಿದರೆ ಯಾವಾಗಲೂ ಹೋಗ್ತಾ ಬರ್ತಾ ನಾನು ನೋಡೋದೇ ಇದು. ತುಂಬ ಚೆನ್ನಾಗಿ ಅನ್ಸುತ್ತೆ, ಕಾಣುತ್ತೆ ದೂರದಿಂದ ಅಂತೂ. ರೋಡಲ್ಲಿ ಇಲ್ಲಿ ಹೋಗೋರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಆ್ಯಂಡ್ ಇವಾಗ ಜಾಸ್ತಿ ಕಾಫಿ ಹೂಗಳು ಜಾಸ್ತಿ ಆಗಿದೆ. ಈಗ ರೋಡಲ್ಲಿ ಹೋಗ್ತಾ ಫುಲ್ಲು ಕಾಫಿ ಹೂಗಳೇ ಜಾಸ್ತಿ. ಆ ಸ್ಮೆಲ್ಲಿಗೆ ತಲೆ ಸುತ್ತುತ್ತೆ. ನಾನು ನಿಮಗೆ ಇವತ್ತು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಕಾಫಿ ಹೂಗಳೆಲ್ಲ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ ಹೂಗಳ ಸ್ಮೆಲ್ಲು. ಅದು ಅಲ್ಲದೆ ಈ ಬಿಸಿಲಿಗೆ ಆ ಹೂಗಳ ಸ್ಮೆಲ್ಲು ಇನ್ನೂ ತಲೆ ಸುತ್ತದಂಗೆ ಆಗುತ್ತೆ. ಆ್ಯಂಡ್ ನನಗೆ ಯಾವಾಗಲೂ ಮಲ್ಲಿಗೆ ಹೂವೆಲ್ಲ ತುಂಬ ಇಷ್ಟ ಆಗುತ್ತೆ, ನಂಗೆ ತುಂಬ ಇಷ್ಟ ಮಲ್ಲಿಗೆ ಹೂವೆಲ್ಲ. ಆ್ಯಂಡ್ ತುಂಬ ನೋಡಿ ಪುಡಿ ಕೂದಲು ಅಂತ ಹೇಳ್ತೀವಲ್ಲ, ಹಾಗಾಗ್ಬಿಟ್ಟಿದೆ ನನಗೆ. ಆ್ಯಂಡ್ ತಲೆ ಬಾಚ್ಕೊಳ್ಳೋಕ್ಕೆ ಆಗಲ್ಲ, ಹಿಂಗೆ ಬಾಚಿದ್ರೂ ಈ ಥರ ಕೂದಲೆಲ್ಲ ಹಿಂಗೆ ಬರುತ್ತೆ. ತುಂಬ ವೀಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಈ ಥರ ಕೂದಲು ರೀಗ್ರೋತ್ ಆಗ್ತಾ ಇರೋದ್ರಿಂದ ಫುಲ್ ಈ ಥರ ಆಗಿದೆ, ಈ ಥರ ಆಗಿದೆ, ರೀಗ್ರೋತ್ ಆಗ್ತಾ ಇದೆ ಅಂತೇಳಿ. ಆ್ಯಂಡ್ ಬೆಳಗ್ಗೆ ಹೋಗ್ತಾ ಕಾಫಿನಾಡು ಚಂದು ಅಣ್ಣ ಹೀಗೆ ಹೋಗ್ತಾ ಇದ್ರು. ಆ್ಯಂಡ್ ಅವ್ರ ಊರು ನಾನು ನಿಮಗೆ ತೋರಿಸ್ತೀನಿ. ಕಾಫಿನಾಡು ಚಂದು ಅಣ್ಣ ಇದ್ದಾರಲ್ಲ, ಅವ್ರ ಊರು ಇಲ್ಲೇ, ನಾವು ಹೋಗೋ ರೋಡಲ್ಲೇ ಅವ್ರ ಊರೂ ಇರೋದು. ತುಂಬ ಸೆಕೆ ಇರೋದ್ರಿಂದ ನೋಡಿ ಒಬ್ಬ ನೀರೆಲ್ಲ ಇಳಿತಾ ಇದೆ ಸೆಕೆಗೆ. ಆ್ಯಂಡ್ ಹಸ್ಬೆಂಡು ಮತ್ತು ಮಗಳು ಅವರಿಬ್ಬರು ಏನಾದರೂ ತಂಪಾಗಿ ಕೂಲಾಗಿ ಏನಾದ್ರು ಕುಡಿಯೋಣ ಅಂತ ಹೇಳಿ ಏನಾದರೂ ತರಕ್ಕೆ ಹೋಗಿದ್ದಾರೆ. ತುಂಬ ಸೆಕೆ ಇದೆ, ತುಂಬ ಅಂದರೆ ತುಂಬ ಬಿಸಿಲಿದೆ, ಆಗ್ತಾನೇ ಇಲ್ಲ ಲಿಟ್ರಲಿ. ಸೊ ವೋಟ್ ತುಂಬ ಇಂಪಾರ್ಟೆಂಟ್ ಅಲ್ಲ. ನೀವು ಯಾರಾದರೂ ವೋಟ್ ಹಾಕಿಲ್ಲ ಅಂದರೆ ಹೋಗಿ ವೋಟ್ ಹಾಕಿ, ಯಾರಿಗಾದರೂ ವೋಟ್ ಹಾಕಿ, ಒಟ್ಟು ವೋಟ್ ಹಾಕಿ ಅಂತ ಕೇಳ್ತೀನಿ ಅಷ್ಟೇ. ಆ್ಯಂಡ್ ಇನ್ನೇನಿದೆ, ಇನ್ನೇನಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನಮ್ಮ ಅಪ್ಪನ ಬಿಟ್ಟು ಬರಬೇಕಾದ್ರೆ. ಆ್ಯಂಡ್ ಅನಿವಾರ್ಯ, ಬಿಟ್ಟು ಬರಲೇಬೇಕು. ಅವ್ರಿಗೆ ನಾನು ಮಗಳಾದರೆ ನನಗೆ ನನ್ನ ಮಗ ಇದ್ದಾನಲ್ಲ, ಅವನ್ನ ನೋಡಬೇಕಲ್ಲ, ಆ ಒಂದು ಜವಾಬ್ದಾರಿ ಎಲ್ಲ ನನಗೂ ಹೋಗಲೇಬೇಕು, ಹೋಗ್ತಾ ಇದ್ದೀವಿ. ಆ್ಯಂಡ್ ಹಸ್ಬೆಂಡ್ ಹತ್ರನೂ ಅಂದರೆ ಅವ್ರವ್ರದ್ದೇ ಆದಂಥ ಲೈಫ್ ಇರುತ್ತೆ ಮದುವೆ ಆದಮೇಲೆ. ಸೊ ಯಾರ ಹತ್ರನೂ ಏನೂ ಡಿಸ್ಕಷನ್ ಮಾಡೋಕ್ಕಾಗಲ್ಲ, ಯಾರಿಗೂ ಏನು ಹೇಳ್ಕೊಳಕ್ಕಾಗಲ್ಲ, ಅದು ಅಡ್ವಾಂಟೇಜಾಗಿ ತೊಗೊಂಡ್ಬಿಡ್ತಾರೆ ಏನಾದರೂ ಹೇಳ್ಕೊಂಡ್ರೆ ಅಂತ ಭಯ. ನಾನು ಅದಕ್ಕೆ ಯಾರ ಹತ್ರನೂ ಏನು ಜಾಸ್ತಿ ಹೇಳ್ಕೊಳ್ಳಲ್ಲ. ಇತ್ತೀಚೆಗಂತೂ ತುಂಬ ಬೇಜಾರಾಗಿದೆ, ಯಾರ ಹತ್ರ ಏನು ಶೇರ್ ಮಾಡ್ಕೋಬಾರ್ದು, ಯಾರ ಜೊತೆ ಏನು ಹೇಳ್ಕೋಬಾರ್ದು. ಹೊರ್ಗಡೆ ಏನು ಗೊತ್ತಾ, ಫ್ರೆಂಡ್ಸ್ಗಳ ಹತ್ರ ಹೇಳ್ಕೋಬೇಕು ಅಂದರೆ ದೂರ ದೂರ ಇರ್ತಾರಲ್ಲ ಫ್ರೆಂಡ್ಸ್ಗಳು, ಅವ್ರ ಹತ್ರ ಹೇಳ್ಕೋಬೇಕು. ಇಲ್ಲೇ ಹತ್ರ ಹತ್ರ ಸಂಬಂಧಿಕರು, ಆಮೇಲೆ ಈ ಮನೆ ಅಕ್ಕಪಕ್ಕದವ್ರ ಹತ್ರ ಎಲ್ಲ ನಾವು ನಮ್ಮ ಕಷ್ಟನ ಹೇಳ್ಕೊಳ್ಳೇಬಾರ್ದು. ಅದು ಎಂಥ ಪರಿಸ್ಥಿತಿ ಬಂದರೂ ನಾವು ಹೇಳ್ಕೊಳ್ಳೇಬಾರ್ದು. ನಮ್ಮನ್ನು ನಂಬಿಸಿ ಚೆನ್ನಾಗಿ ಅವರು ಕುತ್ತಿಗೆ ಕುಯ್ತಾರೆ. ಸೊ ಅವ್ರ ಹತ್ರ ಅಂತೂ ನಾವು ಹೇಳ್ಕೊಳ್ಳೇಬಾರ್ದು. ಏನೋ ಸ್ವೀಟ್ ತಗೊಂಡು ಬಂದಿದ್ದಾರೆ, ಇದ್ರ ಜೊತೆಗೇನೋ ಜ್ಯೂಸ್.
ಜ್ಯೂಸು ತೊಗೊಂಡು ಬಂದಿದ್ದಾರೆ. ತುಂಬ ಸೆಕೆ ಆಗ್ತಾ ಇದೆ. ಫಸ್ಟು ಸ್ವೀಟ್ ಜ್ಯೂಸು ಕುಡಿದು ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ. ನನ್ನ ಮಗಳಿಗೆ ಏನು ಚಾಕ್ಲೇಟ್ ತೊಗೊಂಡ್ಬಂದಿದ್ದಾರೆ. ಡೇ ಫುಲ್ ಹೋಟ್ ಓಟ್ ಓಟಿಂದೇ ಆಗೋಗಿದೆ. ಜ್ಯೂಸು ಓಟು. ಫ್ರೆಂಡ್ಸ್ ನೋಡಿ, ಎಲ್ಲಿ ಕಾಂಪೌಂಡ್ ಮೇಲೆ ನಾಯಿ ಹೋಗ್ತಾ ಇದೆ ನೋಡಿ. ಸ್ಟ್ರೈಟ್ ಕಾಂಪೌಂಡ್ ಮೇಲೆ ಹತ್ತಿ, ಅದು ಹಾಸ್ಪಿಟಲ್ ಆ ಕಡೆ, ಮಲಂದೂರು ಹಾಸ್ಪಿಟಲ್ಲು. ಕಾಂಪೌಂಡ್ ಮೇಲೆ ನಾಯಿ ಹತ್ತು ಆರಾಮಾಗಿ ಹೋಗ್ತಾ ಇದೆ, ರಿಟರ್ನ್ ಹೋಗ್ತಾ ಇದೆ ನೋಡಿ. ನೋಡಿ ಓಡ್ತಿದೆ. ಹಾಂ ಹಾಂ, ಹೇಗೆ ಹೋಗ್ತಾ ಇದೆ ನಾಯಿ, ಹೋಯ್ತು. ನನ್ನ ಮಗನ ಬಿಟ್ಟು ತುಂಬ ಹೊತ್ತಾಯ್ತು. ಹ್ಞೂ, ಮುಂದೆ ಬಿಡಿ, ಬಿಸಿಲು.
ತಿರ್ಗಾಡಕ್ಕಾಗುತ್ತಾ?
ತಿರ್ಕೊಳ್ಳೋದಿರ್ಲಿ ಬಿಡಿ.
ಅಲ್ಲಿಗೆ ಬಿಡ್ಲಾ?
ಹಾಂ, ಚಿಟ್ಟು ಅಂಕಲ್ ಬಾಪಲ್ಲಕ್ಲೆ. ಬಂದು ತುಂಬ ಟಯರ್ಡ್ ಆಗಿತ್ತು. ಫುಲ್ಲು ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ತಲೆಗೆ ಹಚ್ಕೊಂಡಿಲ್ಲ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಇದಾಗಿತ್ತು. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕಣ. ಬಾಯ್.